ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ Dipawali. ಹ್ಯಾಪಿ Dipawali ಗೆ ನಾನು ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ವೀಡಿಯೋ ಎಲ್ಲ ಆಲ್ರೆಡಿ ತೆಗೆದಿಟ್ಟಿದ್ದೀನಿ. ಆದರೆ ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನು ಅನ್ಕೋಬೇಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ಬಿಟ್ಟು ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ಕಡೆ ನೋಡಿ, ಮುರ್ಕುಲ್ ಮಾಡ ಮಾಡೋದಕ್ಕೆ ನಾನು ಆಲ್ರೆಡಿ ಹಿಟ್ಟು ಕಲಸಿಟ್ಟಿದ್ದೀನಿ, ಅದು ಮೆತ್ತಗಾಗಲಿ ಅಂತ. ಮೊದಲು ನಾನು ಗುಲಾಬ್ ಜಾಮೂನ್ ಏನಕ್ಕೆ ಕರಿತಾ ಇದ್ದೀನಿ ಅಂದರೆ, ಮೊದಲು ಗುಲಾಬ್ ಜಾಮೂನ್ ಸ್ವೀಟ್ ಇರುತ್ತಲ್ವ, ಮೊದಲು ಕರೆದಿಟ್ಕೊಂಡ್ರೆ ಅವಾಗ ನಾವು ಮುರ್ಕುಲು ಕೂಡ ಆ್ಯಡ್ ಮಾಡ್ಕೊಂಡ್ರೆ ಅವಾಗ ಆ ಟೆನ್ಷನ್ ಇರಲ್ಲ ಫ್ರೆಂಡ್ಸ್. ಖಾರ ಮೊದಲು ನಾವು ಮುರ್ಕುಲ್ ಕರೆದ್ಬಿಟ್ಟು ಗುಲಾಬ್ ಜಾಮೂನ್ ಕರೆದ್ರೆ ಖಾರ ಖಾರ ಆಗುತ್ತೆ. ಹಾಗಾಗಿ ನಾನು ಗುಲಾಬ್ ಜಾಮೂನ್ ಮೊದಲು ಕರೆದಿಟ್ಕೋತಾ ಇದ್ದೀನಿ. ತುಂಬ ವೆರೈಟಿ ವೆರೈಟಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದರೆ ನನಗೆ ವೀಡಿಯೋ ಹಬ್ಬದಲ್ಲಿ ಫುಲ್ ಕೆಲಸ ಇತ್ತಲ್ವ, ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ನನಗೆ ತುಂಬ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಏನು ಅನ್ಕೋಬೇಡಿ ಫ್ರೆಂಡ್ಸ್. ಹಾಗೆ ಮತ್ತೊಮ್ಮೆ ಲೇಟ್ ಆದರೂ ಪರವಾಗಿಲ್ಲ, ಹ್ಯಾಪಿ Dipawali. ಇವಾಗ ಗುಲಾಬ್ ಜಾಮೂನ್ ಕರಿಯೋದಾಯ್ತು. ಇವಾಗ ಪಾಕ ಕೂಡ ರೆಡಿ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಆ ಕಡೆ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಈ ಥರ ಜಿಗಿಯೋ ಜಿಗಿ ಬರೋವರೆಗೂ ಈ ಥರ ಕುದಿಸ್ಬೇಕು ನೋಡಿ. ಇಷ್ಟ ಆಗಿದೆ ಗುಲಾಬ್ ಜಾಮೂನು. ಇವಾಗ ಮುರ್ಕುಲ್ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ನಾನು ಸ್ವಲ್ಪ ಕುದಿಸ್ತೀನಿ ಇದು ಪಾಕ. ಕುದಿಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಮುರ್ಕುಲ್ ಮಾಡೋದು ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ನಾನು ಮಿನಿಮಮ್ ಒಂದು ನಾಲ್ಕು ಅವರ್ ನೆನೆಲಿಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ನಾಲ್ಕು ಅವರ್ ಮುಂಚೆನೇ ನಾನು ಕಲಸಿಟ್ಟಿದ್ದೀನಿ. ಇದರಲ್ಲಿ ಏನೇ ಏನೇನು ಆ್ಯಡ್ ಮಾಡಿದ್ದೀನಿ ಅಂದರೆ ಜೀರಿಗೆ ಮತ್ತು ಅಜ್ವಾನು, ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಮತ್ತು ಚಿಲ್ಲಿ ಪೌಡರು, ಅರಿಶಿನ ಮತ್ತು ಸ್ವಲ್ಪ ಸ್ವಲ್ಪ ಸಾಲ್ಟ್. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನಂತೂ ಇಷ್ಟು ಆ್ಯಡ್ ಮಾಡ್ಕೊಂಡು ಈ ಥರ ಮುರ್ಕುಲ್ ಮಾಡ್ತೀನಿ ಫ್ರೆಂಡ್ಸ್. ಪೂರ್ತಿಯಾಗಿ ಅಪ್ ಮುರ್ಕುಲ್ ಎಲ್ಲ ಪ್ರತಿಯೊಂದು ನಾನು ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಅನ್ಕೋಬೇಡಿ ಫ್ರೆಂಡ್ಸ್. ಇವಾಗ ಇವಾಗ ಇದು ಮಿಷನ್ ಬಗ್ಗೆ ನಾನು ಹೇಳಬೇಕು ಫ್ರೆಂಡ್ಸ್. ಈ ಥರ ಮಿಷನ್ ಇದ್ದರೆ ತುಂಬ ಅಂದರೆ ತುಂಬ ಈಸಿಯಾಗಿ ನಾವು ಯಾವುದೇ ಕ್ರಿಸ್ಪಿ ಆಗಿರೋದು ಮುರ್ಕುಲ್ ಮಾಡೋದು ಏನೇ ಮಾಡೋದಿದ್ರು ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಈ ಥರ ಮಿಷನ್ ತಂದಿಟ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಕಾಸ್ಟ್ಲಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈ ಥರ ಮಿಷನ್ ತುಂಬ ಜನರ ಹತ್ರ ಕಡಿಮೆನೇ ಇದೆ ಫ್ರೆಂಡ್ಸ್, ಜಾಸ್ತಿ ಈ ಥರ ಎಲ್ಲ ಅನ್ಕೋತೀನಿ ನಾನು. ಯಾವ ರೀತಿ ಬರುತ್ತೆ ಅಂತ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಒಂದು ನಾಲ್ಕು ಐಟಮ್ ಆದರೂ ಕ್ರಂಚಿ ಜಾಸ್ತಿ ಮಾಡಬೇಕು ಫ್ರೆಂಡ್ಸ್. ಕ್ರಂಚಿನೆಸ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಮಾಡಬೇಕು, Dipawali ಹಬ್ಬ ಅಲ್ವಾ. ಇವಾಗ ಯಾವ ರೀತಿ ಎಣ್ಣೆಯಲ್ಲಿ ನಾನು ಬಿಡ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಈಸಿ, ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ಇದು ಈ ಥರ ಮಿಷನ್ ಇದ್ದರೆ ತುಂಬ ಅಂದರೆ ತುಂಬ ಬೇಗ ಬೇಗ ಕೂಡ ಆಗುತ್ತೆ. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ನಿಮಗೆ? ನೋಡಿ, ಎಣ್ಣೆ ಕೂಡ ಕರೆಕ್ಟ್ ಟೈಮಿಗೆ ಕಾಯ್ದಿದೆ ಕಾಯ್ದಿದೆ ಇವಾಗ ಗರಂ ಕೂಡ ಆಗಿದೆ. ಇವಾಗ ಒಂದು ಬಾ ತುಂಬ ಅಂದರೆ ಜಾಸ್ತಿ ಹೊತ್ತು ಏನು ಬೇಡ, ಒಂದು ಎರಡು ಎರಡಿಲ್ಲ ಮೂರು ನಿಮಿಷದಲ್ಲಿ ಕರೆಕ್ಟಾಗಿ ಮೆರೂನ್ ಕಲರ್ ಆದಮೇಲೆ ತೆಗಿಬೇಕು ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರಲ್ಲ ನೋಡಿ, ನಾನು ಯಾವ ಟೈಮಲ್ಲಿ ಎಷ್ಟೊತ್ತು ಇಕ್ತೀನಿ ಅಂತ. ಎಣ್ಣೆ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕೇಳಿ, ನಾನು ಕಂಪಲ್ಸರಿ ನಾನು ನೀವು ಕಮೆಂಟ್ ಹಾಕಿ, ನಾನು ಹಂಡ್ರೆಡ್ ಪರ್ಸೆಂಟ್ ಕಮೆಂಟಲ್ಲಿ ನಿಮಗೆ ನಾನು ಹೇಳ್ತೀನಿ. ಟೇಸ್ಟ್ ಅಂತೂ ಕೇಳಲೇಬೇಡಿ, ಜಾಸ್ತಿ ನೆನಿಬೇಕು ಫ್ರೆಂಡ್ಸ್. ಇದು ಹಿಟ್ಟು ಕಲಸಾದ್ಮೇಲೆ ಒಂದು ಮಿನಿಮಮ್ ಒಂದು ನಾಲ್ಕು ನಾಲ್ಕು ಎರಡು ಅವರ್ ಆದರೂ ಮಿನಿಮಮ್ ನೆನಿಬೇಕು. ನೆನೆದ್ರೇ ಕ್ರಿಸ್ಪಿಯಾಗಿ ಕ್ರಂಚಿನೆಸ್ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ.
ಅದು ಮೈಕ್ ಇದ್ದರೆ ನಾನು ಆವಾಗಲೇ ಅಲ್ಲೇ ನಿಮಗೆ ವಾಯ್ಸ್ ರೆಕಾರ್ಡ್ ಕೊಟ್ಟು ಮಾತಾಡ್ತಿದ್ದೆ, ಆದರೆ ಮೈಕ್ ಇಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಆಯಿತು ನೋಡಿ ಫ್ರೆಂಡ್ಸ್, ಇವಾಗ ತೆಗೆದಿಡ್ತಾ ಇದ್ದೀನಿ. ಇವಾಗ ಇದೆಲ್ಲ ಆದಮೇಲೆ ಪಟಾಕಿ ಮಕ್ಕಳಿಗೆ ಪಟಾಕಿ ತರಲಿಕ್ಕೆ ಮಾರ್ಕೆಟ್ಗೆ ಹೋಗೋದಿದೆ ಫ್ರೆಂಡ್ಸ್. ಅಲ್ಲಿ ನಿಮಗೆ ಅಲ್ಲಿ ಕೂಡ ನಾನು ಶೇರ್ ಮಾಡ್ತೀನಿ. ಏನಕ್ಕಂದರೆ ಮಕ್ಕಳು ಕೂಡ ಆವಾಗಿನಿಂದ ಕೇಳ್ತಾನೆ ಇದ್ದಾರೆ, ಪಟಾಕಿ ಯಾವಾಗ ತರಬೇಕಂತ. ಹೇಳಬೇಕು ಫ್ರೆಂಡ್ಸ್, ಇವಾಗ ಹೋಗಬೇಕು ಮಾರ್ಕೆಟ್ಗೆ. ನಾನು ಅಲ್ಲಿ ಹೋದಾದಮೇಲೆ ಕೂಡ ನಿಮಗೆ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಮಾರ್ಕೆಟ್ ಇರುತ್ತೆ ಅಂತ. ಫುಲ್ ಪಬ್ಲಿಕ್ ಇರ್ತಾರೆ ಫ್ರೆಂಡ್ಸ್ ಅಲ್ಲಿ ಕೂಡ. ನಿಮಗೆ ನಾನು ಹೇಳೋದು ಮರ್ತೇ ಹೋಗಿದ್ದೆ ನಾನು. ಅದು ಮಾರ್ಕೆಟ್ ಬಗ್ಗೆ ನಾನು ಹೋಗಿ ಹೋಗಿ ಹೋದ ವರ್ಷ ಕೂಡ ನಾನು ಹೋಗಿದ್ದೆ, ಆದರೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಈ ವರ್ಷ ನಿಮಗೆ ತೋರಿಸ್ತೀನಿ ಪಟಾಕಿದು ಯಾವ ರೀತಿ ಮಾರ್ಕೆಟ್ ಇರುತ್ತೆ ಅಂತ ನಮ್ಗೆ ಅಲ್ಲಿ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೆ ನೀವು ನಿಮ್ಮ ಕಣ್ಣೆದುರೇ ನೋಡಬಹುದು ನೀವು. ಇದೆಲ್ಲ ಆದಮೇಲೆ ಎಲ್ಲ ಕರಿಯೋದು ಎಲ್ಲ ಅಡುಗೆ ಆದಮೇಲೆ ನಾನು ಪಟಾಕಿ ತರಲಿಕ್ಕೆ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಬರ್ತಾಯಿದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಯಾವ ರೀತಿ ಏನೇನು ಆ್ಯಡ್ ಮಾಡಬೇಕು ಅಂತ ನೀವು ಕೂಡ ನನಗೆ ತಿಳಿಸ್ತಾ ಇರಿ. ನೋಡಿ ಆಯಿತು ಫ್ರೆಂಡ್ಸ್, ನಮ್ಮ ಕ್ರಂಚಿ ಮುರ್ಕುಲ್ ಅಂತ ಹೇಳ್ಬೋದು. ಚಕ್ಲಿ ನೋಡಿ, ಚಕ್ಲಿ ಆಯಿತು. ಇವಾಗ ಮಾರ್ಕೆಟ್ಗೆ ಹೋಗೋಣ ಫ್ರೆಂಡ್ಸ್, ತುಂಬ ಲೇಟ್ ಆಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ಆದಮೇಲೆ ಮಾರ್ಕೆಟ್ಗೆ ಬಂದ್ವಿ. ಇಲ್ಲಿ ಪ್ರತಿಯೊಂದು ಶಾಪು ಅಲ್ಲಿ ಜಾಸ್ತಿ ತೊಗೊಂಡ್ರೆ ನಮಗೆ ಕಡಿಮೆ ರೇಟ್ ಮಾಡಿ ಕೊಡ್ತಾರೆ. ನೀವು ಮಾರ್ಕೆಟ್ ಯಾರ್ಯಾರು ನೋಡಿಲ್ಲ, ಪಟಾಕಿ ಮಾರ್ಕೆಟ್ ನೋಡಿ ಯಾರು ನೋಡಿಲ್ಲ, ಈ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಪಬ್ಲಿಕ್ ನೋಡಿ ಫ್ರೆಂಡ್ಸ್, ಹೋಗಲಿಕ್ಕೆ ತುಂಬ ಲೇಟೇ ಆಗಿತ್ತು ಆಲ್ರೆಡಿ. ತುಂಬ ಅಂದರೆ ತುಂಬ ಲೇಟ್ ಆಗಿತ್ತು ಫ್ರೆಂಡ್ಸ್, ಏಳು ಹತ್ತತ್ರ ಆಗಿತ್ತು. ಆದರೂ ಪಬ್ಲಿಕ್ ನೋಡಿ ಎಷ್ಟು, ಹಬ್ಬ ಅಂದಮೇಲೆ ತುಂಬ ಜನರೇ ಇರ್ತಾರೆ ಫ್ರೆಂಡ್ಸ್. ತುಂಬ ಅಂದರೆ ಜಾಸ್ತಿ ಚಿಕ್ಕ ಮಕ್ಕಳದೇ ತೊಗೊಳ್ಳೋರು ಜಾಸ್ತಿ ಇರ್ತಾರೆ ಇಲ್ಲಿ. ಚಿಕ್ಕ ಮಕ್ಕಳದೇ ಜಾಸ್ತಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಪ್ರತಿಯೊಬ್ಬರು ಮಕ್ಕಳಿಗೆ ಕರ್ಕೊಂಡು ಬಂದಿರೋರು ಇರ್ತಾರೆ ಫ್ರೆಂಡ್ಸ್, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಪ್ರತಿಯೊಬ್ಬರು ಫುಲ್ ರಶ್ಶಲ್ಲಿ ಇರ್ತಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಆಡಿಸ್ಬೇಕು ಮಕ್ಕಳಿಗೆ ಪ್ರತಿಯೊಂದು ಆಡೋಕ್ಕೆ ಏನಾದರೂ ನೋಡಿ ಯಾವ ಥರ ಚಕ್ರ ಕಾಣಿಸ್ತಾ ಇದೆಯಲ್ವಾ, ಡೈ ಜೈಂಟ್ ಜೈಂಟ್ ವೇಲ್, ಅದು ಕೂಡ ಕೆಲವೊಬ್ಬರು ಆಡಿಸ್ತಾರೆ ಫ್ರೆಂಡ್ಸ್. ಹಾಗಾಗಿ ನಮಗೆ ತುಂಬ ಲೇಟ್ ಆಗಿತ್ತು, ಅದೆಲ್ಲ ಏನು ನೋಡಿಲ್ಲ ನಾವು. ನಮಗೆ ಆಲ್ರೆಡಿ ಮನೆಗೆ ಹೋಗಿ ಪೂಜೆ ಮಾಡೋದಿದೆ. ಪೂಜೆ ಮಾಡುವಾಗ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಇಷ್ಟೊಂದು ಪಟಾಕಿ ತೊಗೊಂಡಿವಿ. ಇನ್ನು ಮುಂದೆ ಇನ್ನೂ ಕಡಿಮೆ ಇದೆ ಫ್ರೆಂಡ್ಸ್ ಇದು, ಇನ್ನು ಮುಂದೆ ಶಾಪಲ್ಲಿ ನೋಡಿ ತೊಗೋಬೇಕು. ನೋಡಿ ಇನ್ನು ಒಂದು ಒಂದು ಶಾಪಲ್ಲಿ ತೊಗೊಂಡ್ರೆ ಒಂದು ಡಿಸ್ಕೌಂಟ್ ಒಂದು ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಒಂದು ಶಾಪಲ್ಲಿ ಅಷ್ಟೊಂದು ತೊಗೊಂಡಿದ್ದೀವಿ ನೋಡಿ. ಒಂದೊಂದು ಪಟಾಕಿ ಜಾಸ್ತಿ ರೇಟೇ ಇದ್ದಾವೆ ಫ್ರೆಂಡ್ಸ್. ಜಾಸ್ತಿ ತೊಗೊಂಡ್ರೆ ಕಡಿಮೆ ರೇಟ್ ಮಾಡಿ ಅಂದರೆ ಸ್ವಲ್ಪ ಕಡಿಮೆ ರೇಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರೆ ಒಂದು ಶಾಪಲ್ಲಿ ಅಷ್ಟು ತೊಗೊಂಡಿದ್ದೀವಿ. ಇವಾಗ ಮತ್ತೊಂದು ಶಾಪಲ್ಲಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಇದೆ. ಇವಾಗ ಇನ್ನೊಂದು ನಾಲ್ಕೈದು ಐಟಮ್ ಇಲ್ಲ ಫ್ರೆಂಡ್ಸ್ ಚಿಕ್ಕ ಮಕ್ಕಳದು. ಹಾಗಾಗಿ ಮುಂದೆ ಹೋಗ್ತಾ ಇದೀವಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೊಂದು ನಾಲ್ಕೈದು ಐಟಮ್ ತೊಗೊಳ್ಳೋದಿದೆ ಅಂತ ಹೇಳಿದ್ನಲ್ಲ ನಿಮಗೆ ಆಲ್ರೆಡಿ ಅವ್ರು ತೊಗೊಂಡಿದ್ದಾರೆ. ಮುಂದೆ ಹೋಗಿಬಿಟ್ಟು ಇವಾಗ ತುಂಬ ಲೇಟ್ ಆಯಿತು ಫ್ರೆಂಡ್ಸ್, ಮನೆಗೆ ಹೋಗಿ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಆರತಿಗೆ ಏನು ಸಾಂಗ್ ಹಾಡ್ತೀವಲ್ಲ ಆವಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.
आरती उतारू, आरती उतारू मैया तुमको मनाऊं।
आरती उतारू मैया तुमको मनाऊं। जय हो मेरी भाग्य लक्ष्मी आरती उतारू। जय हो मेरी भाग्य लक्ष्मी आरती उतारू। एक भरोसो दे जो मैया तीनों लोक उतारत है। एक भरोसो दे जो मैया तू जो उतारत है। लागू मैया तेरी मैया आरती उतारू। लागू मैया तेरी मैया आरती उतारू। जय हो मेरी भाग्य लक्ष्मी आरती उतारू। रोग हरो माँ शोक हरो माँ कष्टों से बल जाओ। रोग हरो माँ शोक हरो माँ कष्टों से बल जाओ। विजय करो माँ भजय भजैया आरती उतारू। विजय करो माँ भजय भजैया आरती उतारू। जय हो मेरी भाग्य लक्ष्मी आरती उतारू। अति तेज बदन पर सोहे तीनों लोक उजागर है। चांद मीनार में बैठी मैया आरती उतारू। चांद मीनार में बैठी मैया आरती उतारू। जय हो मेरी भाग्य लक्ष्मी आरती उतारू। आरती उतारू मैया चरणों में मिल जाओ। आरती उतारू मैया चरणों में मिल जाओ। दूध भूत भंडार बजैया आरती उतारू। दूध भूत भंडार बजैया आरती उतारू। जय हो मेरी भाग्य लक्ष्मी आरती उतारू। जो कोई माँ की करे आरती कष्ट कभी ना पाता है। जो कोई माँ की करे आरती कष्ट कभी ना पाता है। धन वैभव भंडार बजैया आरती उतारू। धन वैभव भंडार।
ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆದಮೇಲೆ ಇವರು ಪಟಾಕಿ ಹೊಡಿತಾ ಇದ್ದಾರೆ. ಎಲ್ಲ ಪೂಜೆ ಆದಮೇಲೆ ಇವಾಗ ಊಟ ಕೂಡ ಆಯಿತು. ಊಟ ಎಲ್ಲ ಊಟ ಏನು ಮಾಡಿದ್ದೀನಿ ಅಂದರೆ ಹೋಳಿಗೆ ಮಾಡಿದ್ದೆ ಫ್ರೆಂಡ್ಸ್. ಹೋಳಿಗೆ ಊಟ ಮತ್ತು ಹಾಲು ಮತ್ತು ಹೋಳಿಗೆ, ಹಬ್ಬಕ್ಕೆ ಏನೇನು ಕ್ರಿಸ್ಪಿಯಾಗಿ ಕ್ರಂಚಿನೆಸ್ ಮಾಡಿದ್ದೀನಿ ಅದೆಲ್ಲ ಊಟ ಮಾಡೋದಾಯ್ತು. ಇವಾಗ ಮಕ್ಕಳು ಪಟಾಕಿ ಹೊಡಿತಾ ಇದ್ದಾರೆ. ಈ ವಿಡಿಯೋದ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೇಳಬೇಕು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಾನು ಆವಾಗಲೇ ಅಪ್ಲೋಡ್ ಮಾಡ್ತಿದ್ದೆ, ಆದರೆ ನನಗೆ ಹಬ್ಬದಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಿಮಗೆ ತಪ್ಪು ಅಂತ ಅನ್ನಿಸಿದ್ರೆ ಕ್ಷಮೆ ಇರಲಿ. ಹಾಗೆ ಹೊಸದಾಗಿ ನೋಡೋರು ಖಂಡಿತ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಏನಾದರೂ ಅನಿಸಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ Dipawali. ಹಾಗೆ ಮುಂದೆ ಕೂಡ ಯಾವ ಥರ ವಿಡಿಯೋ ಬರಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಇವರು ಪಟಾಕಿ ಹೊಡಿತಾ ಇದ್ದಾರೆ. ಇಲ್ಲಿಗೆ ನಾನೇನು ಮಾಡ್ತೀನಿ, ಎಂಡ್ ಮಾಡ್ತೀನಿ. ಇನ್ನೊಂದು ತುಂಬ ಕೆಳಗಡೆ ಹೋಗಿ ಪ ಪಟಾಕಿ ಹೊಡೆಯೋದಿದೆ ಫ್ರೆಂಡ್ಸ್, ನೀವು ಅದು ಕೂಡ ನೋಡ್ಬೋದು.
ಬೇಡ.
ನೋಡಿ, ಕೆಳಗಡೆ ಆಲ್ರೆಡಿ ಹೊಡಿತಾ ಇದ್ದಾರೆ ಪಟಾಕಿ. ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ನೋಡಿ ನೀವು ಇಷ್ಟರಲ್ಲೇ ತಿಳ್ಕೊಳ್ಳಿ ಎಷ್ಟು ಬ್ಯುಸಿಯಾಗಿದ್ದೆ, ಎಷ್ಟು ಸ್ವಲ್ಪ ಕೂಡ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್ ನನಗೆ ಹಾಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ. ನೀವೇ ನಿಮ್ಮ ಕಣ್ಣೆದುರುಗಡೆ ನೋಡಬಹುದು, ಕಾಣಿಸ್ತಾ ಇದೆಯಲ್ವಾ? ತುಂಬ ಅಂದರೆ ತುಂಬ ಹಬ್ಬದ ಕೆಲಸ ಹೆಂಗಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಕೆಲವು ಕೆಲವೊಬ್ಬರ ಮನೆ ಯೂಟ್ಯೂಬ್ ಏನು ಮಾಡ್ತಾರಲ್ವ, ಅವ್ರ ಮನೆಯಲ್ಲಿ ಎಡಿಟ್ ಮಾಡೋರು ಕೂಡ ಇರ್ತಾರೆ, ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋರು ಕೆಲವೊಬ್ಬರು ಇರ್ತಾರೆ. ಆದರೆ ನಮ್ಮ ಮನೇಲಿ ಹಾಗಿಲ್ಲ, ನಾನೊಬ್ಬಳೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇಲ್ಲಾಂದರೆ ಬೇರೆಯವ್ರು ಮಾಡಿದ್ರೆ ಅದು ಒಂಥರ ಯಾವುದು ಹಾಂ ಯಾವುದು ಯಾವ ಥರ ಎಡಿಟ್ ಮಾಡಿದ್ರು ಅಂತ ಸ್ವಲ್ಪ ಗಡಿಬಿಡಿ ಟೆನ್ಷನ್ ಇರುತ್ತೆ. ಹಾಗಾಗಿ ನಾನು ಯಾರಿಗೂ ಹೇಳಲ್ಲ ಫ್ರೆಂಡ್ಸ್, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ನಾನೇ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ಹ್ಯಾಪಿ Dipawali, ಬಾಯ್. ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ.